ದರ್ಶನ್ ಸರ್ ನಾನು ಭೇಟಿ ಮಾಡೋದಕ್ಕೆ ಅವಕಾಶ ಸುಮಾರು ಒಂದು ನಾಲ್ಕು ಸಲ ಹೋದೆ ಯಾಕೆ ಅಂತ ಪ್ರಶ್ನೆ ಬರ್ಬಹುದು ನಾನೇ ಹೇಳ್ತಾ ಇದೀನಿ ನನಗೆ ಭೇಟಿ ಮಾಡಕ್ಕೆ ಆಗ್ಲಿಲ್ಲ ಆದ್ರೆ ಒಂದು ಫೋನ್ ಮೂಲಕ ನನಗೊಂದು ವಿಶ್ ಮಾಡಿದ್ದಾರೆ ಒಳ್ಳೇದಾಗ್ಲಿ ಅಕ್ಕ ಹೊರಗಡೆ ಬನ್ನಿ ಆದಷ್ಟು ಬೇಗ ಹೊರಗಡೆ ಬನ್ನಿ ಒಳ್ಳೇದಾಗ್ಲಿ ಅಂತ ಹೇಳಿದ್ದಾರೆ ಅವ್ರಿಗೆ ನಾನು ಇಲ್ಲಿ ಕೂತ್ಕೊಂಡೆ ಅವರಿಗೆ ನಾನು ಈ ವಿಷಯವನ್ನ ತಲುಪಿಸ್ತಾ ಇದ್ದೀನಿ ಇವತ್ತು ಆಡಿಯೋ ರಿಲೀಸ್ ಮಾಡ್ತಾ ಇದ್ದೀನಿ ನೀನು ಒಂದ್ಸರಿ

ನಾವು ಪ್ರಯತ್ನ ಪಟ್ಟಿದೀವಿ ಆಮೇಲೆ ಅವರ ವೈಯಕ್ತಿಕ ಬದುಕಿನ ನಡುವೆ ನಾವು ಸ್ವಲ್ಪ ಮೂಗು ತುರ್ಸೋದು ಸ್ವಲ್ಪ ಕಷ್ಟ ಆಗತ್ತೆ ವಿಚಾರ ಅವರು ಇದ್ ಮಾಡ್ಕೊತಾರೆ ನನ್ನ ಮಟ್ಟಿಗೆ ಹೇಳೋದಾದ್ರೆ ಕೇಳ್ಕೊಡ್ವಿ ಅವರಿಗೆ ಸಮಯದ ಅಭಾವನೂ ಇದೆ ಒಂದು ಆಮೇಲೆ ಈಗಿರುವ ಒಂದು ಸಿಚುವೇಶನ್ ಅಲ್ಲಿ ಅವರು ಏನನ್ನು ತಗೊಳ್ಳೋ ಇದ್ರಲ್ಲಿ ಇಲ್ಲ ಅಂತ ಅನ್ಕೋತೀನಿ ಮತ್ತೆ ನಾನು ಅವ್ರಿಗೆ ಡಿಸ್ಟರ್ಬ್ ಮಾಡಬಾರ್ದು ಒಂದು ಯಾವಾಗ್ಲೂ ನಮ್ಮ ಹೆಜ್ಜೆಯನ್ನ ನಾವೇ ಇಡಬೇಕು ಆ ಬೇರೆಯವ್ರು ಇದ್ದಾರೆ ಅಥವಾ ಬೇರೆಯವ್ರು ಇದ್ದಾರೆ ಇದಾರೆ ಅಂತ ನಾವ್ ಇಟ್ಟಾಗ ನಾವ್ ಹೆಜ್ಜೆ ಇರ್ತೀವಿ ನಮ್ಮ ಹೆಜ್ಜೆನ ನಾವ್ ಇಟ್ಟಾಗ ಅದು ತಪ್ಪೋ ಸರಿನೋ ನಾವ್ ಅದನ್ನ ಮುನ್ನಡೆಸ್ಕೊಂಡು ಹೋಗೋ ಶಕ್ತಿನ ಆ ಭಗವಂತ ನಮ್ಗೆ ಕೊಡ್ತಾನೆ ಆ ಭಗವಂತನಲ್ಲಿ ನಾನು ಇವತ್ತಿನವರೆಗೂ ಕೇಳ್ಕೊಂಡಿದ್ದೆ ಆ ನಮ್ಮ ಮನೆಯವ್ರಲ್ಲ ನನ್ನ ಜೊತೆ ನೀನ್ ನಿಲ್ಬೇಕು ಪರಮಾತ್ಮ ಅಂತಾನೆ ನಾನು ಇವತ್ತಿಗೂ ನನ್ನ ಕೆಲಸಗಳನ್ನ ಮಾಡ್ಕೊಂಡು ಬಂದಿದ್ದೀನಿ ಆ ನಮ್ಮ ಡೈರೆಕ್ಟ್ರು ನನ್ಗೆ ಏನು ಇಷ್ಟವರೆಗೆ ಎಲ್ಲ ಕೇಳಿದೀರ ನನ್ನ ಜೊತೆ ಜೊತೆಗೆ ನಿಂತ್ಕೊಂಡು ಎಷ್ಟೇ ಅಡೆತಡೆಗಳ ಬಂದ್ರು ನನ್ನ ಜೊತೆ ಜೊತೆಗೆ ನಿಂತ್ಕೊಂಡು ಅಕ್ಕ ಎದುರುಬೇಡಿ ಅಕ್ಕ ಎದುರುಬೇಡಿ ಇಷ್ಟೇ ಅವರ ಸ್ಲೋಗನ್ ಅಕ್ಕ ಎದುರುಬೇಡಿ ತಲೆ ಕೆಡ್ಸ್ಕೋಬೇಡಿ ನೀವು ಆರಾಮಾಗಿರಿ ಆರಾಮಾಗಿರಿ ಐದು ವರ್ಷ ಆಯ್ತು ಆರು ವರ್ಷ ಆಯ್ತು ಹೇಗಪ್ಪ ಹೇಗಪ್ಪ ಅಂತಿರುವಾಗ ಒಂದು ದಿನ ನಮಗೂ ಒಳ್ಳೆ ದಿನ ಬರತ್ತೆ ನಮಗೂ ಒಂದು ಒಳ್ಳೆ ದಿನ ಬರತ್ತೆ ಅಂತ ನನಗೆ ತುಂಬಾ ಧೈರ್ಯ ತುಂಬಿಕೊಂಡು ತುಂಬಿಸಿ ಇವತ್ತು ತಪ್ಪು ಆಮೇಲೆ ಮತ್ತೊಂದು ವಿಚಾರ ನನ್ನ ಒಂದು ಆ ತುಂಬಾ ತೊಂದರೆಗಳು ತುಂಬಾ ಅಡೆತಡೆಗಳು ಇರುವಾಗ ಆಕಾಶಾಡಿಯೋ ಗೋಪಾಲಣ್ಣ ಅಂತೇಳಿ ನನಗೆ ಒಂದು ಶಕ್ತಿಯಾಗಿ ಅಂದ್ರೆ ನನಗೆ ಗೊತ್ತಿಲ್ಲದಿರೋ ವಿಷಯಗಳನ್ನ ಕೇಳಿದಾಗ ಹೇಳ್ಕೊಂಡು ಕೇಳ್ಕೊಂಡು ಇವತ್ತಿನವರೆಗೆ ನನ್ನನ್ನ ಮುನ್ನಡ್ಸ್ಕೊಂಡು ತಪ್ಪ ಬಂದಿದ್ದಾರೆ ಇವತ್ತು ಅಂಡ್ ಆಡಿಯನ್ಸ್ ಅಂತೆ ಅಣ್ಣ ಹೇಗಿದ್ದಾರೆ ಹಾ ಅಣ್ಣ ನಮಸ್ತೆ ಅಣ್ಣ ದಯವಿಟ್ಟು ಈ ಮೂಲಕ ನಿಮಗ್ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ ವೆಂಕಟೇಶ ಅಣ್ಣ ಅಂತೇಳಿ ಕೆ ಸಿ ವೆಂಕಟೇಶ್ ಅವರು ಹ್ಮ್ ನಾನು ಒಂದಿಷ್ಟು ವಿಚಾರಗಳನ್ನ ಮಾಡಿದಾಗ ಅಣ್ಣನ ಹತ್ರ ಕೇಳ್ಕೊಂಡೆ ಈಗ ಏನ್ ಮಾಡೋದ ಸಿನಿಮಾ ರಿಲೀಸ್ಗೆ ಹೋಗ್ಬೇಕು ನಾನು ಯಾವ ರೀತಿ ಹೋಗ್ಬೇಕು ಅಂತ ಕೇಳ್ಕೊಂಡಾಗ ಒಂದು ವ್ಯಕ್ತಿಯನ್ನ ಚೂಸ್ ಮಾಡ್ತಾರೆ ಆ ವ್ಯಕ್ತಿಯವರು ಯಾರು ಕೇಳಿದ್ರೆ ಕೆ ಸಿ ವೆಂಕಟೇಶ್ ಅವ್ರು ಹ್ಮ್ ಅವರ ಸಂಸ್ಥೆಗೆ ನಾವು ಹೋಗಿ ಎಲ್ಲ ಈಗ ಸತತವಾಗಿ ಮೂರು ನಾಲ್ಕು ತಿಂಗಳಿಂದ ಸತತವಾಗಿ ಮೀಟಿಂಗ್ಗಳು ಮಾತುಗಳು ಎಲ್ಲ ಆಗಿ ಅವರ ಸಂಸ್ಥೆಯನ್ನ ಹೊರಕ್ ತರ್ತಾ ಇದೀವಿ ಅಣ್ಣ ದಯವಿಟ್ಟು ಬನ್ನಿ ಅಣ್ಣ ಹಾ ಅಣ್ಣ ನಾವು ಬಿಟ್ಟು ಸುಮಾರು ನಾವು ಬಿಟ್ವಿ ನಾವು ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಬಿಟ್ಟಿದ್ವಿ ಗುರುಗಳ ಮಾತು ಮಾತಾಡಿದ್ರು ಏನಂದ್ರೆ ಸಿನಿಮಾ ಮುಹೂರ್ತ ಸಮಯದಲ್ಲಿ ನಿಮ್ ಮಗ ಅನ್ಕೊಳ್ಳಿ ನನಗೆ ಏನೇ ಸಮಸ್ಯೆಗಳು ಬಂದಾಗ ಕೇಳಿ ಅಂತ ಫಿನಾನ್ಷಿಯಲ್ ಸಮಸ್ಯೆ ಅಂತ ಬಂದೇ ಇರುತ್ತೆ ಸೊ ನಿಮ್ ಮಾತುಗಳನ್ನು ಕೇಳಿಸಿಕೊಂಡ ಗೊತ್ತಾಗುತ್ತೆ ಯಾವತ್ತಾದ್ರೂ ಡಿ ಬಾಸ್ನ ನಿಮ್ಮ ಸಿನಿಮಾಗೆ ಫಿನಾನ್ಷಿಯಲ್ ವಿಚಾರಕ್ಕೆ ಸಂಪರ್ಕ ಮಾಡಿದುಟ್ಟ ಸಹಾಯ ಕೇಳಿದುಡ್ಡ ತಾಯಿಯಾಗಿ ಖಂಡಿತ ಇಲ್ಲ ಮೇಡಮ್ ಈ ವಿಚಾರವನ್ನ ನಿರ್ಭೀಕಾರವಾಗಿ ನಾನು ಇದನ್ನ ತಳ್ಳಿ ಹಾಕ್ತೇನೆ ಯಾಕೆ ಅಂತಂದ್ರೆ ಇವತ್ತಿನವರೆಗೆ ನೀವು ಮಾಧ್ಯಮದಲ್ಲಿ ಎಡ್ಲೈನ್ಸ್ ಬಂದ ಹಾಕಿ ಮಾಧ್ಯಮದಲ್ಲಿ ಎಗ್ಲೈನ್ಸ್ ಅಲ್ಲಿ ದೊಡ್ಡ ಅಕ್ಷರದಲ್ಲಿ ಅಥವಾ ಸೋಶಿಯಲ್ ಮೀಡಿಯಾದಲ್ಲಿ ಯೂಟ್ಯೂಬ್ ಎಲ್ಲ ಚಾನೆಲ್ ಅಲ್ಲೂ ನೀವು ದೊಡ್ಡ ದೊಡ್ಡ ಅಕ್ಷರದಲ್ಲಿ ಬರದಾಕಿ ಹೇಳಿ ಕೂಡ ಇವತ್ತಿನವರೆಗೆ ದರ್ಶನ್ ಅವ್ರ ಹತ್ರ ಒಂದು ರೂಪಾಯಿಯನ್ನ ತಗೊಳ್ಳದೆ ಇರೋಳು ಅಂದ್ರೆ ಮೋಸ್ಟ್ಲಿ ರತ್ನೈಕ ಏಕೈಕ ವ್ಯಕ್ತಿನ ಹೇಳಿದ್ದಾರೆ ಕೂಡ ನಮ್ಮ ಮನೆಗೆ ನಾಲ್ಕು ಸರಿ ಬಂದಿದ್ದಾರೆ ಅಕ್ಕ ಏನೇ ಪ್ರಾಬ್ಲಮ್ ಆದ್ರೂ ನಾನು ಹೇಳಿ ಅಂತ ಹೇಳಿದ್ದಾರೆ ಆದ್ರೆ ಇವತ್ತಿನವರೆಗೆ ನಾನು ಅವ್ರನ್ನ ಯಾವುದೇ ಕಾರಣಕ್ಕೂ ನಾನು ಬಳಸ್ಕೊಂಡಿಲ್ಲ ಮುಂದೂ ಕೂಡ ನಾನು ಬಳಸ್ಕೊಳೋದಿಲ್ಲ